ಓಂ ಗುರುಭ್ಯೋ ನಮಃ. ಶ್ರೀ ಶಕ್ತಿ ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಹಿಂದಿನ ವಿಡಿಯೋದಲ್ಲಿ ಅಶ್ವಿನಿ ಹಾಗೂ ಭರಣಿ ನಕ್ಷತ್ರದ ಆದಿದೇವತೆಯ ಪೂಜೆ ಬಗ್ಗೆ ತಿಳಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ನಕ್ಷತ್ರಗಳಾದ ಕೃತಿಕಾ, ರೋಹಿಣಿ, ಮೃಗಶಿರ ನಕ್ಷತ್ರಗಳ ಆದಿದೇವತೆಯ ಪೂಜೆ ಬಗ್ಗೆ ತಿಳಿಸಿಕೊಡ್ತೀನಿ. ಒಂದನೆಯ ನಕ್ಷತ್ರ ಕೃತಿಕಾ ನಕ್ಷತ್ರ. ಈ ಕೃತಿಕಾ ನಕ್ಷತ್ರ ಆದಿದೇವತೆ ಅಗ್ನಿಯಾಗಿ. ಈಗ ಕೃತಿಕಾ ನಕ್ಷತ್ರ ಗಾಯತ್ರಿ ಮಂತ್ರನ ಹೇಳ್ತೀನಿ. ಓಂ ವರ್ಣದೇಹಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಕೃತಿಕ ಪ್ರಚೋದಯಾತ್. ಬೀಜ ಮಂತ್ರ ಹೀಗಿದೆ: ಓಂ ಅಗ್ನೇ ನಮಃ. ಈ ಗಾಯತ್ರಿ ಮಂತ್ರವನ್ನು ನೀವು ಎಷ್ಟು ಸಲ ಹೇಳಿ, ಆದರೆ ಬೀಜ ಮಂತ್ರವನ್ನು ಮಾತ್ರ ನೂರೆಂಟು ಸಲನೇ ಹೇಳಿ. ಈ ಕೃತಿಕಾ ನಕ್ಷತ್ರದ ದಿವಸ ಇದನ್ನು ಪೂಜೆ ಮಾಡಿದ್ರೆ ವಿಶೇಷ ಫಲ ಏನು ಅಂದರೆ, ನೀವು ಇಚ್ಛಿಸಿದ ಕಾರ್ಯಗಳು ಕೈಗೂಡ್ತವೆ. ಎರಡನೇ ನಕ್ಷತ್ರ ರೋಹಿಣಿ ನಕ್ಷತ್ರ. ಈ ರೋಹಿಣಿ ನಕ್ಷತ್ರದ ಆದಿದೇವತೆ ಬ್ರಹ್ಮನಾಗಿದ್ದು, ನಕ್ಷತ್ರ ಗಾಯತ್ರಿ ಮಂತ್ರ ಹೀಗಿದೆ: ಓಂ ಪ್ರಜಾವಿರುದ್ಧೇಚ್ಚ ವಿದ್ಮಹೇ ವಿಶ್ವರೂಪೇ ಚ ಧೀಮಹಿ ತನ್ನೋ ರೋಹಿಣಿ ಪ್ರಚೋದಯಾತು. ಬೀಜ ಮಂತ್ರ ಹೀಗಿದೆ: ಓಂ ಬ್ರಹ್ಮನೇ ನಮಃ. ಗಾಯತ್ರಿ ಮಂತ್ರವನ್ನು ನೀವು ಎಷ್ಟು ಸಲ ಆದರೂ ಹೇಳಿ, ಆದರೆ ಬೀಜ ಮಂತ್ರವನ್ನು ನೂರೆಂಟು ಸಾರಿನೇ ಹೇಳಿ. ಈ ರೋಹಿಣಿ ನಕ್ಷತ್ರದ ಆದಿದೇವತೆ ವಿಶೇಷ ಫಲ ಏನಂದರೆ, ನಿಮ್ಮ ಇಷ್ಟಾರ್ಥರು ನೆರವೇರುವುದು ಅಲ್ಲದೆ ನಿಮ್ಮ ಹಿಂದೆ ಏನಾದರೂ ಕೆಲಸಗಳು ಅಡೆತಡೆಗೆ ನಿಂತಿದ್ದರೆ ಅವು ಕೂಡ ಕ್ರಮವಾಗಿ ಕೈಗೂಡಿ ಅಭಿವೃದ್ಧಿ ಹೊಂದ್ತಾ ಬರ್ತವೆ. ಮೂರನೆಯ ನಕ್ಷತ್ರ ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರದ ಆದಿದೇವತೆ ಚಂದ್ರನಾಗಿದ್ದಾನೆ. ಮೃಗಶಿರ ನಕ್ಷತ್ರ ಗಾಯತ್ರಿ ಮಂತ್ರ ಹೀಗಿದೆ: ಓಂ ಶಶಿಶೇಖರಾಯ ವಿದ್ಮಹೇ ಮಹಾರಾಜಾಯ ಧೀಮಹಿ ತನ್ನೋ ಮೃಗಶಿರ ಪ್ರಚೋದಯಾತ್. ಬೀಜ ಮಂತ್ರ ಹೀಗಿದೆ: ಓಂ ಚಂದ್ರಮಾಸೇ ನಮಃ. ಈ ನಕ್ಷತ್ರ ಗಾಯತ್ರಿ ಮಂತ್ರವನ್ನು ನೀವು ಎಷ್ಟು ಸಲ ಆದರೂ ಹೇಳಿ, ಆದರೆ ಬೀಜ ಮಂತ್ರ ಮಾತ್ರ ಕಡ್ಡಾಯವಾಗಿ ನೂರೆಂಟು ಸಲನೇ ಹೇಳಿ. ಈ ಮೃಗಶಿರ ನಕ್ಷತ್ರ ಆದಿದೇವತೆಯನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದಲ್ಲದೆ ಜ್ಞಾನ ಹಾಗೂ ಅಭಿವೃದ್ಧಿ ಕೂಡ ವೃದ್ಧಿಯಾಗ್ತದೆ. ನಿಮಗೆ ಆದಿದೇವತೆಯ ಪೂಜೆ ಬಗ್ಗೆ ಗೊತ್ತಿಲ್ಲದೇ ಇದ್ದರೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಅದನ್ನು ನೋಡಿ ತಿಳಿದುಕೊಳ್ಳಿ. ನಿಮಗೇನಾದರೂ ಸಮಸ್ಯೆ, ಗೊಂದಲ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇಲ್ಲಿ ಮುಂದಿನ ನಕ್ಷತ್ರದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.